ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮನೆಗೆ ತಾಂಡವ್ ಎಂಟ್ರಿ ಕೊಡ್ತಿದಾರಪ್ಪ. ಹಾಗಿದ್ರೆ ಭಾಗ್ಯ ತಾಂಡವ್ ಎಂಟ್ರಿ ಕೊಡ್ತಿದ್ದಾಗೆ ಸುಮ್ಮನೆ ಬಿಡ್ತಾರ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಆಫೀಸ್ಗೆ ಎಲ್ಲರನ್ನ ಕೂಡ ಕರೆಸ್ಕೊಂಡಿದ್ದಾರೆ. ತಮ್ಮ ಒಂದು ಟ್ರಸ್ಟ್ಗೆ ಯಾರ್ಯಾರು ಒಂದು ಪ್ರಾಡಕ್ಟನ್ನು ಯಾರ್ಯಾರು ಕೊಡ್ತಾರೋ ಎಲ್ಲರನ್ನ ಕೂಡ ಕರೆಸ್ಕೊಂಡಿದ್ದೆ, ಎಲ್ಲರ ಜೊತೆ ಮೀಟಿಂಗ್ ಮಾಡ್ತಿದ್ದಾರೆ. ಯಾವುದೇ ಒಂದು ರೀತಿಯಲ್ಲೂ ಕೂಡ ಲೆಕ್ಕ ತಪ್ಪು ಹೋಗಬಾರ್ದು, ಒಂದು ಸಣ್ಣ ಪೆನ್ಸಿಲ್ ಲೆಕ್ಕ ಕೂಡ ಇರಬೇಕಾಗತ್ತೆ. ಇದು ಒಂದು NGO ಆಗಿರೋದ್ರಿಂದ ಮಕ್ಕಳುಗಳಿಗೆ ಒಳಿತಾಗಿ ಕೆಲಸ ಮಾಡಬೇಕಾಗತ್ತೆ. ಅದನ್ನು ಬಿಟ್ಟು ಬೇರೆ ಇನ್ನೇನು ಕಮಿಷನ್ ಹೊಡಿಬೇಕು ಅಂತ ಪ್ಲ್ಯಾನ್ ಮಾಡೋದು, ಇನ್ಯಾರ್ದೋ ಜೊತೆ ಕೈ ಜೋಡಿಸೋದು, ಇದು ಯಾವುದನ್ನು ಕೂಡ ಮಾಡಬಾರ್ದು. ಈ ಒಂದು ಟ್ರಸ್ಟಲ್ಲಿ ನಡೀದೇ ಇರ್ಬೋದು, ಬಟ್ ಬೇರೆ ಟ್ರಸ್ಟಲ್ಲಿ ನಡೀತಿರೋದ್ರಿಂದ ನಮ್ಮಲ್ಲಿ ಅದು ಆಗಬಾರ್ದು ಅಂತ ಹೇಳಿ ನಾನು ನಿಮ್ಮ ಜೊತೆ ಹೇಳ್ತಿದ್ದೀನಿ. ನಮ್ಮ ಒಂದು ಕಂಪ್ನಿಯಿಂದ ಟ್ರಸ್ಟಿಂದ ಕೂಡ ನಿಮಗೆ ಆ ರೀತಿಯಾಗಿ ಕಮಿಷನ್ ಬಗ್ಗೆ ಆಫರ್ ಬಂದರೆ ಖಂಡಿತವಾಗ್ಲೂ ಅದನ್ನು ನನ್ನ ಹತ್ರ ಇನ್ಫಾರ್ಮ್ ಮಾಡಿ ಅಂತ ಹೇಳ್ತಾರೆ. ಯಾವುದೇ ರೀತಿಲೂ ಕೂಡ ಮಕ್ಕಳುಗಳಿಗೆ ಅನ್ಯಾಯ ಆಗಬಾರ್ದು ಅಂತ ತಿಳಿಸ್ತಾರೆ. ಈ ಒಂದು ಟ್ರಸ್ಟಿಂದ ಒಳ್ಳೆ ಕೆಲಸಗಳು ನಡಿಬೇಕಾಗಿದೆ, ಜೊತೆಗೆ ನೀವು ಕೂಡ ಮಕ್ಕಳಿಗೆ ಒಳ್ಳೆ ರೀತಿ ಮಾಡಬೇಕಾಗಿದೆ ಅಂತ ಕೂಡ ಅರ್ಥ ಮಾಡಿಸ್ತಾರೆ. ಜೊತೆಗೆ ನೀವು ಮಾಡೋಕ್ಕೂ ಮುನ್ನ ಕ್ವಾಲಿಟಿ ಚೆಕಿಂಗ್ ಸರಿಯಾಗಿದೆಯಾ, ಎಲ್ಲ ಕೂಡ ಸರಿಯಾಗಿದೆ, ಯಾವುದೇ ತಪ್ಪು ಆಗ್ತಿಲ್ವಾ ಅನ್ನೋದನ್ನು ಕೂಡ ನೋಡಿದೆ ನೀವು ಅದನ್ನು ನಮಗೆ ಕೊಡಬೇಕಾಗತ್ತೆ ಅಂತ ಎಲ್ಲ ಒಂದು ಏಜೆಂಟ್ಗೂ ಕೂಡ ಮಾತನಾಡ್ತಾರೆ ಭಾಗ್ಯ. ಅಲ್ಲೇ ಇರ್ತಕ್ಕಂಥ ಕನಿಕಾ ಕಡೆ ವ್ಯಕ್ತಿ ಏನಪ್ಪ ಇದು ಇಷ್ಟು ಮಟ್ಟಕ್ಕೆ ಸ್ಟ್ರಿಕ್ಟ್ ಆಗ್ತಿದೆಯಲ್ಲ, ಇನ್ನು ಮುಂದೆ ಏನಪ್ಪ ಮಾಡೋದು ಅಂತ ಹೇಳಿ ಯೋಚನೆ ಮಾಡೋ ಹಾಗೆ ಮಾಡಿಬಿಟ್ಟಿದ್ದಾರೆ ಭಾಗ್ಯ. ಇತ್ತ ಕಡೆ ಕನ್ಯಕಾನ ಶ್ರೇಷ್ಠ ಭೇಟಿ ಮಾಡಬೇಕು ಅಂತ ಕಾಲ್ ಮಾಡಿ ಕರ್ತಿದ್ದಾರೆ. ಅದೇ ಕಾರಣಕ್ಕೆ ಯಾವುದೋ ಒಂದು ಕೆಫೆಟೇರಿಯಾಗೆ ಹೋಗಿದ್ದಾರೆ ಅವರಿಬ್ರು ಕೂಡ. ಇತ್ತ ಕಡೆ ತನ್ವಿ ತುಂಬ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಭಾಗ್ಯ ವಿರುದ್ಧವಾಗಿ. ಯಾಕಂದ್ರೆ ಇಲ್ಲಿ ಭಾಗ್ಯ ಮಗಳು ಕಾಲೇಜ್ಗೆ ಬಂಕ್ ಆಗಿದ್ದಾಳೆ ಅಂದಾಗ ಅಷ್ಟು ಸೀರಿಯಸ್ ಮಾಡ್ಕೊಳ್ಳಿಲ್ಲ ಭಾಗ್ಯ. ಯಾಕಂದ್ರೆ ಮಕ್ಕಳು ಏನೋ ಮಾಡ್ತಾರೆ, ಪ್ರತಿದಿನ ಮಾಡಲ್ಲ, ಯಾವತ್ತೂ ಒಂದಿನ ಏನೋ ಮಾಡಿರ್ಬೋದು ಅಂತ ಕ್ಷಮಿಸಿದ್ರು. ಇನ್ನು ಮುಂದೆ ಆ ರೀತಿ ಮಾತು ಮಾಡಬೇಡ, ನಾನೇ ಕಾಲೇಜಿಗೆ ಬಂದು ಸಸ್ಪೆಂಡ್ ಕ್ಯಾನ್ಸಲ್ ಮಾಡಿಸ್ತೀನಿ ಅಂತ ಕೂಡ ಹೇಳಿದರು ಸಸ್ಪೆನ್ಷನ್ನ. ಬಟ್ ಯಾವಾಗ ಇಲ್ಲಿ ಶ್ರೇಷ್ಠ ಆಂಟಿ ಹೇಳಲಾಗಿ ತಾಂಡವ ಅಪ್ಪ ಬಂದು ಅದನ್ನು ಸರಿಪಡಿಸಿದ್ದಾರೆ ಅಂತ ತನ್ವಿ ಹೇಳಿದ್ಲು, ಎಲ್ಲಿತ್ತು ಕೋಪ ನಿಜವಾಗ್ಲೂ ಭಾಗ್ಯ ತನ್ವಿ ಕೆನ್ನೆಗೆ ಬಾರಿಸ್ಬಿಡ್ತಾರೆ. ಇದರಿಂದಾಗಿ ತನ್ವಿ ತುಂಬಾನೇ ಕೋಪ ಮಾಡ್ಕೊಂಡಿದ್ದಾಳೆ, ಸೆಟ್ ಮಾಡ್ಕೊಂಡಿದ್ದಾಳೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಮನೆಗೆ ಹೋಗೋದಕ್ಕೆ ಬೇಜಾರು ಅನ್ನೋಷ್ಟ್ರ ಮಟ್ಟಿಗೆ ಆಕೆ ತುಂಬಾನೇ ಆ ಒಂದು ವಿಷಯವಾಗಿ ಡಿಪ್ರೆಸ್ಡ್ ಆಗಿಬಿಟ್ಟಿದ್ದಾಳೆ. ಅದೇ ವಿಷಯವನ್ನು ಅವಳ ಒಂದು ಫೋನ್ ಫ್ರೆಂಡ್ ಜೊತೆ ಮಾತನಾಡ್ತಿದ್ದಾಳೆ. ಇದುವರೆಗೂ ಕೂಡ ಗೊತ್ತಿಲ್ಲ ಆ ಫೋನ್ ಫ್ರೆಂಡ್ ಯಾರು ಅನ್ನೋದು ಅವಳಿಗೂ ಕೂಡ ಗೊತ್ತಿಲ್ಲ. ಆದರೆ ಅದು ಹುಡುಗನ ಅಥವಾ ಶ್ರೇಷ್ಠನೇ ಬಿಟ್ಟಿರೋ ವ್ಯಕ್ತಿನ ಅಥವಾ ಶ್ರೇಷ್ಠನೇ ಈ ರೀತಿ ಮೆಸೇಜ್ ಮಾಡ್ತಿದ್ದಾಳೆ ಅನ್ನೋದು ಒಂದು ಕ್ವೆಶನ್ ಮಾರ್ಕ್ ಅಂತಾನೆ ಅನ್ಸುತ್ತೆ. ಬಟ್ ಆದರೂ ಕೂಡ ತನ್ವಿ ಅವ್ರ ಹತ್ರ ಹೇಳ್ಕೊತಿದ್ದಾಳೆ, ನಿಜವಾಗ್ಲೂ ನಾನು ಏನು ತಪ್ಪು ಮಾಡಿದೆ ಅಂತ ನಮ್ಮಮ್ಮ ಆ ರೀತಿ ನನ್ಗೆ ಹೊಡೆದ್ರು, ಹೊಡೆಯೋ ಅವಶ್ಯಕತೆ ಏನಿತ್ತು ಅಂತ. ಖಂಡಿತ ನೀನೇನು ತಪ್ಪು ಮಾಡಿಲ್ಲ, ನನ್ನ ಮನೆಗೆ ಬಂದಿದ್ರೆ ಖಂಡಿತವಾಗ್ಲೂ ನಾನಂತೂ ನಿನಗೆ ಅಪೋಸೇ ಮಾಡ್ತಿರ್ಲಿಲ್ಲ ಅಂತ ಹೇಳ್ತಾರೆ. ನಾನು ನಿನಗೆ ಯಾವುದೇ ರೀತಿಲೂ ಅಪೋಸ್ ಮಾಡೋದಿಲ್ಲ, ನೀನು ದಿನ ಬಂಕ್ ಕೂಡ ಹಾಕ್ಬೋದು ಅಂತ ಹೇಳ್ತದ. ಬಟ್ ಇಲ್ಲಿ ತನ್ವಿ ಮಾತ್ರ ಏನು ಮಾಡಬೇಕು ಅಂತಾನೆ ತೋಚ್ತಿಲ್ಲ, ಮನೆಗೆ ಹೋಗೋದಕ್ಕೆ ಇಷ್ಟನೇ ಇಲ್ಲ ಅಂತಿದ್ದಾಗೆ ಆ ಕಡೆಯಿಂದ ಶ್ರೇಷ್ಠ ಇಂದ ತನ್ವಿಗೆ ಕಾಲ್ ಬರುತ್ತೆ.
ಏನಿದು ತನ್ವಿ, ಕಾಲೇ ಮಾಡ್ಲಿಲ್ವಲ್ಲ ನೀನು, ಹೇಗಿದ್ಯಾ ಏನು ಅಂದಾಗ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ ತನ್ವಿ. ಯಾಕಿಷ್ಟು ಬೇಜಾರು ಮಾಡ್ಕೊಂಡಿದ್ಯಾ ಅಂದಾಗ ಅಮ್ಮ ನನ್ನ ಬೈದ್ ಬಿಟ್ರು, ನೀವು ಮತ್ತೆ ಅಪ್ಪ ಬಂದು ಸಸ್ಪೆನ್ಷನ್ ಕ್ಯಾನ್ಸಲ್ ಮಾಡಿದ್ರಿ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ನಿಜವಾಗ್ಲೂ ನಂಗೆ ತುಂಬ ಬೇಜಾರಾಗ್ತದೆ. ನಾನೇನು ತಪ್ಪು ಮಾಡಿದೆ, ಒಂದಿನ ಕ್ಲಾಸ್ ಬಂಕ್ ಹಾಕಿದ್ದಕ್ಕೆ ಆ ರೀತಿ ರಿಯಾಕ್ಟ್ ಮಾಡೋದಾ ಅಂತ. ಅಯ್ಯೋ ಅದರಲ್ಲಿ ಏನಿದೆ ತನ್ವಿ, ನೀನು ತಪ್ಪೇನೂ ಮಾಡಿಲ್ಲ, ನಿಜವಾಗ್ಲೂ ಇದೆಲ್ಲ ಕಾಮನ್, ಇದೇ ರೀತಿ ಇರಬೇಕು, ಭಾಗ್ಯ ಮಾಡಿ ಸ್ವಲ್ಪ ಕೂಡ ಸರಿ ಇಲ್ಲ, ನಿನ್ನ ಬಗ್ಗೆ ಯಾಕೆ ರೀತಿ ನಡ್ಕೋಬೇಕಿತ್ತು ಅಂತ ಶ್ರೇಷ್ಠ ಮತ್ತು ತುಪ್ಪ ಸುರಿಯೋ ಕೆಲಸ ಮಾಡ್ತಿದ್ದಾರೆ. ನನಗೆ ಮನೆಗೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂದಾಗ ಅದಕ್ಕೇನಂತೆ, ನನ್ನ ಜೊತೆ ಬಾ, ನಮ್ಮನೆ ಇದೆ ಅಲ್ವಾ, ನಿನ್ನ ಅಪ್ಪನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡು, ನಂತರ ಮನೆಗೆ ಹೋಗುವಂತೆ ಅಂದಾಗ ಅಮ್ಮ ಕೋಪ ಮಾಡ್ಕೋತಾಳೆ ಆಮೇಲೆ. ಅಂದಾಗ ಅದಕ್ಕೆಲ್ಲ ನೀನು ಯಾಕೆ ಯೋಚನೆ ಮಾಡ್ತೀಯ, ನಿನ್ನ ಪಪ್ಪ ಮನೆಗೆ ತಾನೇ ಬರ್ತಿದ್ಯಾ, ತಾಂಡವ್ ಕೂಡ ತುಂಬ ಅಂದರೆ ತುಂಬ ಖುಷಿ ಪಡ್ತಾನೆ ನೀನು ನೋಡಿದ್ರೆ, ಬಂದ್ಬಿಡು, ನಾನು ಕೂಡ ಇಲ್ಲೇ ಹತ್ರದಲ್ಲಿದ್ದೇನೆ, ನೀನು ಕರ್ಕೊಂಡು ಹೋಗ್ತೀನಿ ಕಾಲೇಜ್ ಮುಗಿದ್ಮೇಲೆ ಅಂತಾರೆ. ಖಂಡಿತ ತನ್ವಿ ಒಪ್ಕೋತಾರೆ. ಇದರಿಂದ ಶ್ರೇಷ್ಠಗೆ ಫುಲ್ ಖುಷಿ ಆಗ್ಬಿಡುತ್ತೆ. ನಿಜವಾಗ್ಲೂ ಇಲ್ಲಿ ಒಂದು ಡೌಟ್ ಬರುತ್ತೆ, ಯಾವಾಗ ತನ್ವಿ ನನಗೆ ಆ ಮನೆದಕ್ಕೆ ಹೋಗೋದಕ್ಕೆ ಇಷ್ಟ ಇಲ್ಲ ಅಂತ ಫೋನ್ ಫ್ರೆಂಡ್ ಜೊತೆ ಹೇಳಿದ್ಲು, ನಮ್ಮನೆಗೆ ಬರ್ಬೋದು ನೀನು, ಏನೂ ಕೂಡ ಅಭ್ಯಂತರ ಇಲ್ಲ, ನೀನು ದಿನ ಬಂಕ್ ಹಾಕ್ಬೋದು ಅಂತ ಹೇಳಿದ್ರು. ಅದೇ ಟೈಮಿಗೆ ಸರಿಯಾಗಿ ಶ್ರೇಷ್ಠ ಕೂಡ ಕಾಲ್ ಮಾಡ್ತಾಳೆ. ಇದರ ಅರ್ಥ ಶ್ರೇಷ್ಠನೇ ಮೆಸೇಜ್ ಮಾಡ್ತಿದ್ದಾಳೆ ಹುಡುಗನ ರೀತಿ ತನ್ವಿಗೆ ಅಂತ ಅನ್ಸುತ್ತೆ. ಜೊತೆಗೆ ಇತ್ತ ಕಡೆ ಶ್ರೇಷ್ಠ ಕನಿಕಾನ ಭೇಟಿ ಮಾಡೋಕೆ ಕೆಫೆಟೇರಿಯಾಗೆ ಹೋಗ್ತಾರೆ. ಅಲ್ಲಿ ಕನಿಕಾ ಕೂಡ ಶ್ರೇಷ್ಠಗೋಸ್ಕರನೇ ವೇಟ್ ಮಾಡ್ತಿರ್ತಾರೆ. ಏನಿದು, ನನ್ನನ್ನು ಯಾಕೆ ಭೇಟಿ ಮಾಡಬೇಕು ಅನ್ಕೊಂಡೆ ಅಂದಾಗ ನಿಜವಾಗ್ಲೂ ಭಾಗ್ಯ MD ಆಗಿದ್ದಾಳೆ, ಖಂಡಿತವಾಗ್ಲೂ ನನಗಿಷ್ಟ ಇಲ್ಲ, ಅದೇ ಕಾರಣಕ್ಕೆ ನನಗೂ ಕೂಡ ನಿನ್ನ ಒಂದು ಆಫೀಸಲ್ಲಿ ಕೆಲಸ ಕೊಡು ಅಂದಾಗ ಏನು ಕೆಲಸ ಕೊಡೋದು, ನಾನು ಏನು ಕೊಡಲಿ ಅಂತ ಗೊತ್ತಾಗ್ತಿಲ್ಲ ಅಂತ ಕನಿಕಾ ಹೇಳ್ತಿದ್ದಾಳೆ. ನಿಜವಾಗ್ಲೂ ಇದೆಲ್ಲ ತಾಂಡವಿಂದಾನೇ ಆಗಿದ್ದು, ತಾಂಡವ್ಗೆಲ್ಲ ಕೂಡ ಗೊತ್ತಿತ್ತು, ಅವಳ ಆಫೀಸಿಗೆ MD ಆಗಿ ಬರ್ತಿರೋದು ಗೊತ್ತಿತ್ತು, ಅದೇ ರೀತಿ ಆದಿಬ್ರು ಅವ್ರ ಮನೇಲಿ ಇರೋದು ಕೂಡ ಗೊತ್ತಿತ್ತು ಅಂದಾಗ ಸುಮ್ಮನೆ ಏನೇನೋ ಮಾತಾಡ್ಬೇಡ ಕನಿಕಾ, ನೀನೇ ಎಲ್ವನ ಕೂಡ ತಡಿಬೋದಿತ್ತು, ನಿನ್ನಿಂದ ಆಗಿಲ್ಲ ಅಂತ ಈಗ ತಾಂಡವ್ ಮೇಲೆ ತಾಕೋದು ಎಷ್ಟು ಸರಿ ಅಂತ ಶ್ರೇಷ್ಠ ಕೇಳೋದಕ್ಕೆ ನಾನು ನಿಜನೇ ಹೇಳ್ತಿರೋದು, ತಾಂಡವ್ಗೆ ಎಲ್ಲ ಕೂಡ ಗೊತ್ತಿತ್ತು, ಅವ್ನು ಗೊತ್ತಿದ್ದು ನನ್ನ ಹತ್ರ ಹೇಳಿದಿದ್ರೆ ಏನೂ ಮಾಡಬಹುದಿತ್ತು, ಈಗ ಏನೂ ಮಾಡೋಕೆ ಆಗ್ತಿಲ್ಲ ನನ್ನಿಂದ ಅಂದಾಗ ನೀನೇನು ವರಿ ಮಾಡ್ಕೋಬೇಡ, ನಾನು ನಿನ್ನ ಪರವಾಗಿ ಅಲ್ಲಿ ಕೆಲಸ ಮಾಡ್ತೀನಿ, ನನಗೆ ಕೆಲಸ ಕೊಡ್ಸು ಅಂದಾಗ ಏನು ಕೆಲಸ ಕೇಳೋದಕ್ಕೆ ಬಂದಿದ್ಯಾ ಅಂತ ಹೇಳಿ ಕನಿಕಾ ಹೇಳ್ತಾರೆ. ನಾನು ಕೆಲಸ ಕೇಳೋದಾ, ನಾನು ಕೆಲಸಕ್ಕೆ ರಿಸೈನ್ ಮಾಡಿ ಈ ಭಾಗ್ಯನ ಆಚೆ ಹಾಕಬೇಕು ಅಂತ ಬಂದಿರೋದು ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ ನನ್ನ ಕಡೆಯವರು ಆಲ್ರೆಡಿ ಅಲ್ಲಿ ಕೆಲಸ ಮಾಡ್ತಿದ್ದಾರೆ ಒಂದು 3-4 ಜನ ಅಂದಾಗ ಅವರೆಲ್ಲ ಕೆಲಸ ಮಾಡ್ತಿರೋದು ದುಡ್ಡಿಗೆ, ಬಟ್ ನಾನು ಕೆಲಸ ಮಾಡ್ತಿರೋದು ದುಡ್ಡಿಗಲ್ಲ, ನಿನಗೂ ಕೂಡ ಗೊತ್ತದ ಅಲ್ವಾ ಭಾಗ್ಯ ಕಂಡ್ರೆ ನಂಗೆ ಆಗೋದಿಲ್ಲ ಅಂತ, ಅವಳನ್ನ ಅಲ್ಲಿಂದ ಹೊರಗಡೆ ಹಾಕಬೇಕು ಅನ್ನೋದೇ ನನ್ನ ಉದ್ದೇಶ ಅಂದಾಗ ಖಂಡಿತ ನಿನ್ನ ಒಂದು ಪೋಸ್ಟ್ ಯಾವ್ದು ಕೊಡಲಿ ಅಂತ ಗೊತ್ತಾಗ್ತಿಲ್ಲ, ಭಾಗ್ಯ ಆಲ್ರೆಡಿ ಹೈ ಪೋಸ್ಟಲ್ಲಿ ಇದ್ದಾಳೆ ಅಂದಾಗ ನನಗೇನು ಹೈ ಪೋಸ್ಟ್ ಏನು ಬೇಕಾಗಿಲ್ಲ, ಅವಳ ಅಸಿಸ್ಟೆಂಟ್ ಆದರೂ ಪರವಾಗಿಲ್ಲ ಅಂತ ಹೇಳಿದ ತಕ್ಷಣ ಇಲ್ಲಿ ಕನಿಕಾ ಓಕೆ ಅಂತ ಹೇಳ್ತಾಳೆ. ಆ ಕಡೆ ಪೂಜಾ ಮತ್ತು ಕಿಶನ್ ಇಬ್ರು ಹನಿಮೂನು ಹೋಗೋದನ್ನ ಕೂಡ ಕನಿಕಾ ತಡೆದಿದ್ದಾಳೆ. ಇತ್ತ ಕಡೆ ತನ್ವಿನ ಕರ್ಕೊಂಡು ಶ್ರೇಷ್ಠ ಮನೆಗೆ ಬರ್ತಾಳೆ. ಮನೇಲಿ ತಾಂಡವ ಕೂಡ ಇರ್ತಾರೆ. ಮಗಳನ್ನ ನೋಡಿದ್ದೆ ತುಂಬಾನೇ ಖುಷಿ ಆಗ್ಬಿಡುತ್ತೆ. ತನ್ವಿ ನೀನು ಇಲ್ಲಿ ಅಂತ ತುಂಬ ಪ್ರೀತಿಯಿಂದ ಮಗಳನ್ನ ಮಾತಾಡಿಸ್ತಾರೆ. ಇಲ್ಲಿ ಶ್ರೇಷ್ಠ ತನ್ವಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ತಾಂಡವ್, ಯಾಕಂದರೆ ನೀನು ಅವಳು ಕಾಲೇಜ್ಗೆ ಹೋಗಿ ಸಸ್ಪೆನ್ಷನ್ನ ಕ್ಯಾನ್ಸಲ್ ಮಾಡಿಸ್ದೆ ಅನ್ನೋ ಕಾರಣಕ್ಕೆ ಭಾಗ್ಯ ಅವಳಿಗೆ ಹೊಡೆದಿದ್ದಾಳೆ. ಅದೇ ಕಾರಣಕ್ಕೆ ಅಂದಾಗ ಏನು ಹೇಳ್ತಿದ್ಯಾ ತನ್ವಿ ಪುಟ, ನಿಜವಾಗ್ಲೂ ಭಾಗ್ಯ ನಿನಗೂ ಹೊಡೆದ್ಲಾ ಅಂದಾಗ ಹೌದು ಪಾಪ, ನಾನು ಏನು ತಪ್ಪು ಮಾಡಿದೆ ಅಂತ ಹೊಡೆದ್ರು, ನಿಮ್ಮನ್ನು ಕರ್ಕೊಂಡು ಹೋಗಿದೆ ಅಂತ ಹೇಳಿದ ತಕ್ಷಣ ಹೊಡೆದ್ಬಿಟ್ರು, ನಂಗೆ ತುಂಬ ಬೇಜಾರಾಗ್ತದೆ, ಮನೆಗೆ ಹೋಗೋದಕ್ಕೆ ನಂಗೆ ಇಷ್ಟ ಇಲ್ಲ ಅಂತ ತನ್ವಿ ಹೇಳ್ತಿದ್ದಾಳೆ. ಇತ್ತ ಕಡೆ ಭಾಗ್ಯ ಕೂಡ ಮನೆಗೆ ಬರ್ತಿದ್ದಾರೆ. ಮನೆಗೆ ಬರ್ತಿದ್ದಾಗೆ ಮನೆಯವರೆಲ್ಲ ಗಾಬರಿ ಆಗಿದ್ದಾರೆ. ಯಾಕಂದರೆ ತುಂಬ ಸಂಜೆ ಆಗಿದೆ, ಇನ್ನೂ ಕೂಡ ತನ್ವಿ ಬಂದಿಲ್ಲ, ಏನಾದ್ಲು ಏನಪ್ಪ ಇನ್ನೂ ಮನೆಗೆ ಬರಲಿಲ್ವಲ್ಲ ಅಂತ. ಅದೇ ಕಾರಣಕ್ಕೆ ಭಾಗ್ಯ ಬರ್ತದಾಗೆ ನೋಡು ತನ್ವಿ ಇನ್ನೂ ಕೂಡ ಮನೆಗೆ ಬಂದಿಲ್ಲ ಭಾಗ್ಯ ಅಂತ ಕುಸುಮ ಮತ್ತೆ ಸುನಂದವ್ರು ಹೇಳಿದಾಗ ಇಲ್ಲಿ ಭಾಗ್ಯ ಹೌದಾ ಸರಿ ಆಯ್ತು ಬಿಡಿ ಅಂತಾರೆ. ಏನಿದು ಮಗಳು ಮನೆಗೆ ಬಂದಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ದೆ ಹೋಗ್ತಿದ್ಯಲ್ಲ, ಏನು ಹೇಳಬೇಕು ನಿನಗೆ ಅಂತ ಹೇಳಿ ಅಮ್ಮ ರೇಗ್ತಿದ್ದಾಗೆ ಏನಮ್ಮ ಅವಳಿಗೆ ಬೇಜಾರಾಗಿದೆ ಹೊಡ್ತಿದ್ದೀನಿ ಅಂತ, ಅದಕ್ಕೆ ಬೇಜಾರು ಮಾಡ್ಕೊಂಡು ಕೋಪ ಮಾಡಿಕೊಂಡು ಫ್ರೆಂಡ್ಗಿನ ಮನೇಲಿ ಇದ್ಬಿಟ್ಟು ಸ್ವಲ್ಪ ಹೊತ್ತು ಆದ್ಮೇಲೆ ಬರ್ತಾಳೆ ಬಿಡು ಅದಕ್ಕೇನಂತ ಅಂತ ಭಾಗ್ಯ ತುಂಬ ಈಸಿಯಾಗಿ ತಗೋತಿದ್ದಾರೆ. ಬಟ್ ಭಾಗ್ಯಗೆ ಗೊತ್ತಾಗ್ತಿಲ್ಲ ತನ್ವಿ ಅಪ್ಪನ ಮನೆಗೆ ಹೋಗಿದ್ದಾಳೆ ಅಂತ. ಅಲ್ಲಿ ಅಪ್ಪ ತಾಂಡವ್ ಕೆಂಡಾಮಂಡಲ ಆಗಿದ್ದಾರೆ. ಕೆಂಡಾಮಂಡಲ ಆಗಿದೆ, ನನ್ನ ಮಗಳ ವಿಷಯವಾಗಿ ನಾನು ತಲೆ ಹಾಕಬಾರ್ದು ಅನ್ನೋಕೆ ಇವಳು ಯಾರು ಅಂತ ಹೇಳಿ ಸಿಡಿದೇಳೋದ್ರ ಮುಖಾಂತರ ಇಲ್ಲಿ ತನ್ವಿನ ಕರ್ಕೊಂಡು ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಭಾಗ್ಯ ಮನೆಗೆ ಬರ್ತಿದ್ದಾಗನೇ ಇಲ್ಲಿ ಭಾಗ್ಯ ವಿರುದ್ಧ ಸಿಡಿದದ್ದು ಕೈ ಮಾಡೋಕೆ ಮುಂದಾಗ್ತಿದ್ದಾರೆ ತಾಂಡವ್. ಹಾಗಿದ್ರೆ ಭಾಗ್ಯಗೆ ಕೆನ್ನೆಗೆ ಬಾರ್ಸೆ ಬಿಡ್ತಾರ ತಾಂಡವ್ ತನ್ನ ಮಗಳ ವಿಷಯವಾಗಿ. ಈ ಕಡೆ ಭಾಗ್ಯ ಕೂಡ ರುಚಿಗೆದ್ದು ತಾಂಡವ್ಗೆ ಸರಿಯಾಗಿ ಮಕ್ಕಳು ಕೊಟ್ಟು ಪೆಟ್ಟು ಕೊಡ್ತಾರ ಭಾಗ್ಯ. ಈ ಕಡೆ ಮಗಳ ವಿಷಯದಲ್ಲಿ ಇಬ್ಬರ ನಡುವೆ ಕಿತ್ತಾಟ ಶುರುವಾಗಿದೆ. ಮಗಳು ಅಪ್ಪನ ಪಾಲಾಗಿ ಬಿಡ್ತಾಳ. ಏನಾಯ್ತು ಏನ್ ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.